ಚಿಕನ್ ಇದು
ಒಳ್ಳೆ ಟೇಸ್ಟ್ ಅಂಡ್ ಏಕ್ ನಂಬರ್ ಏಕ್ ನಂಬರ್ ಬಾಯ್. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ನೀವು ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಎಲ್ಲ ಕೇಳಿರ್ಬೋದು. ಆದರೆ ಇವತ್ತೇನು ಗೊತ್ತಾ, ಮೀನಿನ ಬಿರಿಯಾನಿ ಮಾಡ್ತಾರೆ ಬೋಟಲ್ಲಿ. ಮೊನ್ನೆ ನಾನು ಒಂದು ವಿಡಿಯೋ ಹಾಕಿದಲ್ಲ, ಮಡೋಸ್ ಮೀನಿನ ಸಾರು. ಆ ಮೀನಿನ ಎರಡು ಮೀನು ಸಿಕ್ಕಿದೆ, ಐದೈದು ಕೆ ಜಿ ಇರ್ಬೋದು. ಎರಡು ಮೀನಿದೆ, ಹತ್ತು ಕೆ ಹತ್ತು ಕೆ ಜಿ ಇರ್ಬೋದು ಎರಡು ಸೇರಿ. ಆ ಮೀನಿನ ಬಿರಿಯಾನಿ ಮಾಡ್ತಾರೆ ಇವತ್ತು. ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದಂತ. ಮತ್ತು ವೀಡಿಯೋ ಎಲ್ಲ ಮೀನು ಕಟ್ ಮಾಡಿ ಜಾಸ್ತಿ ಎಲ್ಲ ವೀಡಿಯೋ ಮಾಡಲ್ಲ, ಅಂದರೆ ಬೋರ್ ಆಗುತ್ತಲ್ಲ, ಅದ್ರಗೋಸ್ಕರ ಸ್ವಲ್ಪ ಶಾರ್ಟಾಗಿ ಮಾಡ್ಲಿಕ್ಕೆ ನೋಡ್ತೀನಿ ವೀಡಿಯೋನ. ನೋಡಿ ಆಯಿತಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿ.
ಚೋರ್
ಹಾಂ ನೋಡಿ ನೋಡಿ modvasa ಮೀನು ನೋಡಿ.
ये एक ही साइज है ना।
ಈ ಎರಡು ಮೀನಿನ ಬಿರಿಯಾನಿ ಇವತ್ತು. ಮೊನ್ನೆ ಸಾರು ಮಾಡಿದ ವಿಡಿಯೋ ಆಗಿದೆಲ್ಲ, ಇವತ್ತು ಈ ಮೀನಿನ ಬಿರಿಯಾನಿ ಮಾಡ್ತಾರಂತೆ. ಊಟ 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 ಅವ್ರೆ, ಊಟ ಹಾಕಿದಿಗ ಅವ್ರೆ,
ले
ಸಹಿ ಸಿದಿಗ ಅವ್ರೆ.
ये क्या है?
ಕಿತ್ನಾ ಕಿಲೋ ಕಿತ್ನಾ ಕಿಲೋ ಎಷ್ಟು ಕೆ ಜಿ ಇದೆ? ಐದು ಕೆ ಜಿ, ಐದು ಪ್ಲಸ್ ಐದು
बगरा
ಹತ್ತು ಕೆ ಜಿ. ಹಾಂ ಅಕ್ಕಿ ತೋರಿಸಿ, ಅಕ್ಕಿ ಅಕ್ಕಿ
ಓಕೆ, ಸೋನಾ ಮಸೂರಿ, ಸೋನಾ.
ಸೋನಾ ಮಸೂರಿ ಬಿರಿಯಾನಿ ರೈಸ್ ಅಲ್ಲ ಇದು?
ಹಾ, ಬಿರಿಯಾನಿ.
ಸಂಜಯಣ್ಣ ಇಲ್ಲ ಹೇಳಿ ಕಣಿ,
ಜಾಸ್ತಿ ಇದೆ ಆಮೇಲೆ.
ಯಾವ್ದಿದು?
ಹಾ, ಬಿರಿಯಾನಿ ಮಸಾಲ, ಗರಂ ಮಸಾಲ, ಗರಂ ಮಸಾಲ, ಬಿರಿಯಾನಿ.
ಬಿರಿಯಾನಿ ಮಸಾಲ, ಕುಂದಾಪುರ ಬಿರಿಯಾನಿ ಮಸಾಲ, ಲಿಂಬು, ಗರಂ ಮಸಾಲ ನೋಡಿ. ಬಿರಿಯಾನಿ ರೈಸ್ ರೆಡಿ ಆಗಿತ್ತು ನೋಡಿ.
ಇದು ನೋಡಿ, ಇದು ಎಜ್ರು ಮಾತ್ರ ತುಂಬಾ ಇರುತ್ತೆ ಇದಕ್ಕೆ. ಮೇರೆ ಕೋಪಿ ತಿಗೋ, ಎಜ್ರು ತುಂಬಾ ಇರುತ್ತೆ ಇದಕ್ಕೆ, ತೆಗಿಲಿಕ್ಕೆ ಕಷ್ಟ. ನೋಡಿ, ಒಂದ್ ಸೈಡ್ ಕ್ಲೀನ್ ಆಗಿದ್ ನೋಡಿ, ಈ ಸೈಡ್ ಎಲ್ಲ ಮೀನಿನ ಎಜ್ರು ಅಂತ ಹೇಳ್ತಾರೆ ನಾವು ಇದಕ್ಕೆ. ನೋಡಿ, ಇಲ್ಲಿ ಕೈ ಮೇಲೆ ಇದೆಯಲ್ಲ, ಇದಕ್ಕೆ ಎಜ್ರು ಅಂತ ಹೇಳ್ತಾರೆ. ಈ ಸೈಡ್ ಎಲ್ಲ ಕ್ಲೀನ್ ಆಗಿದೆ, ಈ ಸೈಡ್ ನೋಡಿ ಅಷ್ಟೊಂದು ಎಜ್ರು ಇರುತ್ತೆ ಇದಕ್ಕೆ, ಅದು ಕ್ಲೀನ್ ಮಾಡ್ಬೇಕಾಗತ್ತೆ. ಈಗ ನೋಡಿ, ಎರಡ್ ಮೀನು ಕೊಚ್ಚಾಯ್ತು ನೋಡಿ, ಎರಡ್ ಮೀನಿನ ಪೀಸ್ ನೋಡಿ ಎಷ್ಟು ಸಿಕ್ಕಿದೆ, ಎರಡ್ ಮೀನಿನ ಪೀಸ್. ಇದು ಸ್ವಲ್ಪ ಇದೆ. ಕಟ್ಕರ್ರಿ ಸುರಾಜ್, ಸುರಾಜ್.
ಹಾ, ಅಡಿಯಿಂದ ಪುದೀನ ಕೊತ್ತಂಬರಿ ಮಿಕ್ಸ್ ಈಗ ಹಾಕ್ತೀವಿ. ಆಮೇಲೆ ಚಿಕನ್ ಇದು ಮೀನು ಹಾಕು. ಇದು ಇವಾಗ ಚೆನ್ನಾಗಿ ಡ್ರೈ ಆಗುತ್ತೆ, ಆಮೇಲೆ ಮೀನು ಹಾಕು.
ಹಾ ಹಾ ನೋಡಿ ಮೀನ್, ನೋಡಿ ಮೀನು, ಮಡ್ವಾಸ್ ಮೀನಿನ ಬಿರಿಯಾನಿ ಇವತ್ತು, ಮಗ್ಗ ಮೀನಿನ ಬಿರಿಯಾನಿ.
ಮಗ್ಗ ಮಗ್ಗ ಮಗ್ಗ.
ಆಹಾ ಹಾ.
ಹಾಕು ಹಾಕು ಹಾಕು. ಪೂರ ರೌಂಡ್ ಹಾಕು, ರೌಂಡ್ ರೌಂಡ್ ಹಾಕಿ, ಹಾಗೆ ರೌಂಡ್ ಹಾಕು, ಹಾಗೆ ರೌಂಡ್ ಪೂರ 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 ಹಾಕು.
ಇದು ಮಾಡಿ, ಮಿಕ್ಸ್ ಮಾಡಿ.
ಹಾ, ಪೂರ.
ಇದರಲ್ಲಿ ಮೀನಿದೆ, ಮೀನಿನ ಸರ್ವ ರೆಡಿ ಆಗಿದೆ ನೋಡಿ, ತೋರಿಸ್ತೀನಿ ಒಂದ್ ನಿಮಿಷ ನೋಡಿ. ಟೇಸ್ಟ್ ಮಾತ್ರ ಇತ್ತಲ್ಲ, ಜಬ್ ಜಬರ್ದಸ್ತ್ ಇತ್ತು ಟೇಸ್ಟ್ ಮಾತ್ರ, ಸೂಪರ್ ಆಗಿದೆ. ನಾನ್ ಟೇಸ್ಟ್ ಮಾಡಿ ಆಯ್ತು, ಇವಾಗ ಸಂಜುಕಾರಿ ಅವರು ಟೇಸ್ಟ್ ಮಾಡ್ತಾರೆ ನೋಡುವ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಬಿರಿಯಾನಿ ಮಾತ್ರ. ಮೀನ್ ಬಿರಿಯಾನಿ ಎಲ್ಲ ಸೂಪರ್ ಆಗುತ್ತೆ ತಿನ್ಲಿಕ್ಕೆಲ್ಲ. ಅಂದ್ರೆ ನಾ ಈಗ ಎಲ್ಲರ ಹತ್ರ ಟೇಸ್ಟ್ ಮಾಡಿ ಹೇಳುವ, ಸೂಪರ್ ನಂಬರ್ ಒನ್ ಆಗಿದೆ ಮಾತ್ರ ಬಿರಿಯಾನಿ ಟಾಪ್.
ಹೌದಾ?
ನೀವು ಕೆಲ್ಸಕ್ಕಿದ್ರ ಹೋಟ್ಲಾಗಿದ್ರಾ?
ಹೌದಾ? ಹೌದಾ?
ಹೌದಾ? ಸ್ಟಾಪ್ ಆಗಿದೆ ಮಾತ್ರ ಸಂಜೋಣ್ ಮಾಡಿದ್ ಮಾತ್ರ. ಸ್ನೇಹಿತರೆ, ಲೇಟ್ ಆಯ್ತು ಯಾಕೆ ಗೊತ್ತಾ? ಮೂರು ಗಂಟೆ ಜಾಸ್ತಿನೇ ಆಯ್ತು. ಯಾಕಂದರೆ ಒಂದು ಮೀನಿಗೆ ಬಲೆ ಬಿತ್ತ, ಅದ್ರಗೋಸ್ಕರ ಲೇಟ್ ಆಯ್ತು. ನೋಡಿ, ಸ್ವಲ್ಪ ಮೀನು ಸಿಕ್ಕಿದ್ದು, ಇಷ್ಟೇ ಮೀನು ಸಿಕ್ಕಿದ್ದು.
ಇದು ಒಳ್ಳೆ ಆಗ್ತಾರ?
ಹೌದು,
ಆಗುದಾ?
ಹಾಗೆ ಫುಲ್ ಫುಲ್ ಆಗಿ ಮತ್ತೆ ಯಾರು ತಿನ್ನಲ್ಲ. ಸಾಕು ಸಾಕು. ಹಾಗೆ ಬಿರಿಯಾನಿ ಬಿರಿಯಾನಿ ಮೀನಿನ ಬಿರಿಯಾನಿ ಸಾಕು ಸಾಕು ಸಾಕು. ಸಂಜಣ್ಣ ಸ್ಪೆಷಲ್. ಟೈಮ್ ಆಯ್ತು ಅಂದ್ರೆ ಬಲೆ ಹೊಡೆದಿರಲ್ಲ ಒಂದು ಒಂದು modvasa biriyani ಹೆಂಗಾಗಿದೆ? ಸೂಪರ್, ಒಳ್ಳೆ ಟೇಸ್ಟ್ ಅಂಡ್ ಏಕ್ ನಂಬರ್, ಏಕ್ ನಂಬರ್ ಬಾಯ್.
ಒಳಗ ಬಿರಿಯಾನಿ.
ಹಾ
ಕೆ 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 ಕಾ
ಪೀಸ್ ನೋಡಿ, ಮೀನ್ ಮೀನ್ ಪೀಸ್ ನೋಡಿ.
ಬೇಡ ನೋಡಿ.
ಏ ಟೇಸ್ಟ್ ಕಿಯಾ ರೇ?
कैसे हुआ रे?
ಬೋಲೆ ಟೇಸ್ಟ್ ಕಿಯಾ?
टेस्ट एक नंबर है दोस्त, टेस्ट
हाँ, झूठ मत बोल,
झूठ नहीं रे, एक नंबर है।
सच में? कैसे है होटल में करते ऐसे है ना?
होटल में वैसे ही है।
मग बिरयानी, मग बिरयानी
आज क्या हमारा शेरू भाई ने बिरयानी बनाए हैं।
मैंने नहीं रे, मामू ने।
सब्सक्राइब करो।
और भाई एक सब्सक्राइब करने को बोल रहे हैं।
मेरा शेरू भाई को एक सब्सक्राइब कर देना।
और लाइक।
लाइक भी कर देना।
अच्छा।